ಇದೆಲ್ಲ ಇಷ್ಟು ಹೇಳಿ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸಾಬೀರಾ ವಿದ್ಯಾಸಂಸ್ಥೆಯ ಎಕ್ಸಲೆಂಟ್ ಲಿಟಲ್ ಚಾಂಪ್ಸ್ ನರ್ಸರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ವರ್ಷದ ಶಾಲಾ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಮುಖ್ಯ ಶಿಕ್ಷಕರಾದ ಸಮಯ ಅಂಜಂ, ಕಿರತ್ ಆಯಿಷಾ ವಾಸಿಂ ಅಹಮದ್ ಮಾಡಿದ್ರೆ ಪ್ರಾರ್ಥನೆಯನ್ನ ಸಿಂಧು ರಘು ನಡೆಸಿಕೊಟ್ಟರು. ಸ್ವಾಗತ ಭಾಷಣವನ್ನ ಸಂಸ್ಥೆ ಕಾರ್ಯದರ್ಶಿ ಖಲೀಲ್ ಅಹಮದ್ ಮಾಡಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಇಂತಿಯಾಜ್ ಬೇಗ್, ಸೈಯದ್ ಜಲೀಲ್, ಅಶ್ಫಾಕ್ ಅಹಮದ್, ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾದ ಪರಶುರಾಮ್, ರೈತರಾದ ಭೋಜರಾಜ್, ವೆಂಕಟೇಶ್, ಪರಮೇಶ್ವರಪ್ಪ, ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಗೀತಾಮೂರ್ತಿ, ಸಾಹೇರಾ ಭಾನು ನೆರವೇರಿಸಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಸೈಯದ್ ನಫೇಸ್, ಅಬ್ದುಲ್ ರಜಾಕ್, ರೈತ ತಿಮ್ಮಯ್ಯ, ತಂಜಿಮ್ ಕಮಿಟಿಯ ಕಾರ್ಯದರ್ಶಿಗಳಾದ ಶೇಖ್ ಅಹಮದ್, ಅಫ್ರಾಜ್ ಬೇಗ್, ಕಂಪ್ಯೂಟರ್ ಸೆಕ್ಷನ್ ನವೀನ್ ಅಹಮದ್, ಉರ್ದು ಪ್ರಾಥಮಿಕ ಶಾಲೆಯ ಅಧ್ಯಕ್ಷರಾದ Kausar Ahmed, civil contractor Mehboob Khan, Nayaz Ahmed, workshop ಮಾಲೀಕರಾದ ಸೈಯದ್ ಅಸ್ಗರ್, ಸುಹೇಲ್ ಅಹಮದ್, ಹಮೀದ್ ಶಿವಮೊಗ್ಗ, ಕಾಂಟ್ರಾಕ್ಟರ್ ಶಫೀಕ್ ಅಹಮದ್, ಸೈಯದ್ ರಸೂಲ್, ಭದ್ರಾವತಿ, ಮುಸಾಬ್ ಅಹಮದ್ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ಜಯಪ್ಪ ಹಾಗೂ ನಿವೃತ್ತ ಪ್ರೌಢಶಾಲೆ ಪ್ರಥಮ ದರ್ಜೆ ಸಹಾಯಕರಾದ ಮೊಹಮ್ಮದ್ ಶಫಿವುಲ್ಲಾರಿ, ಪ್ರಕಾಶ್ ಎಸ್, ನಿವೃತ್ತ ಹಿರಿಯ ಜಾನುವಾರು ಅಧಿಕಾರಿ, ಕಾಂಗ್ರೆಸ್ ನೂತನ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್ರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ನಲ್ಲೂರಿನ ಎಲ್ಲಾ ಸರ್ಕಾರಿ ಶಾಲೆಗಳ ಬಿಸಿಯೂಟ ಕಾರ್ಯಕರ್ತರಿಗೆ ಸನ್ಮಾನಿಸಲಾಯಿತು. ಕಡೆಯದಾಗಿ ವಂದನಾರ್ಪಣೆಯನ್ನ ನುರುಲ್ಲಾ ನೆರವೇರಿಸಿದ್ರು. ಈ ವೇಳೆ ಸಹಶಿಕ್ಷಕರಾದ ಶಾವರಿಯಾ ಅಂಜು, ಚೈತ್ರಾ ಹೆಚ್, ಸಾನಿಯಾ ಅರ್ಜುನ್ ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
Everyone, my name is Muhammad Hamdan. I am from L K G class. My school name is Excellent Little Nursery School, Nellore. Honorable President, respected chief guest, my dear teachers and all my friends. Topic is about parents. Parents are one of the most beautiful things in
S T Y.
And spread your love to the world, 'cause we're all the same.
ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡುದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ಖಡ್ಗದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು.
ಐದು ವರ್ಷದ ವಿದ್ಯಾರ್ಥಿಗಳು ನಿಮ್ಮ ಕೈಲಿ ಮತ್ತು ನಮ್ಮ ಶಿಕ್ಷಕರ ಕೈಲಿ ಇದ್ದಾವೆ. ಎಂಥ ಸಂದರ್ಭ ಇದು, ಬಹಳ ಅದ್ಭುತವಾದ ಸಮಯ. ಒಂದು ಟ್ರೈನಲ್ಲಿ ತಾಯಿ ಮಗಳು ಪುಸ್ತಕ ಓದ್ತಾ ಕೂತಿದ್ರಂತೆ. ಪುಸ್ತಕ ಓದ್ತಾ ಬೇರೆ ಬೇರೆ ಮಕ್ಕಳೆಲ್ಲ, ಅದೊಂದು ಐದು ಆರನೇ ಕ್ಲಾಸ್ ಮಗು, ಅದು ಪುಸ್ತಕ ಓದ್ತಾ ಇದ್ರು. ಬೇರೆ ಮಕ್ಕಳೆಲ್ಲ ಮೊಬೈಲಲ್ಲಿ ನೋಡ್ತಾ ಇದ್ರು. ಯಾರೋ ಟ್ರೈನಲ್ಲಿ ಇರೋರಿಗೆ ಕೇಳಿದ್ರು, ಏನ್ ನಮ್ಮ ಮಕ್ಕಳೆಲ್ಲ ಮೊಬೈಲ್ ನೋಡ್ತಾ ಇದ್ದಾವೆ, ನಿಮ್ಮ ಮಗಳು ಏನ್ ಹಿಂಗ್ ಪುಸ್ತಕ ಓದ್ತಾ ಕೂತಿದ್ದಾಳೆ ಅಂತ.
ಕನ್ನಡದಲ್ಲಿ ಮಾತಾಡಕ್ಕಾರೆ ಒಂದ್ ಸ್ವಲ್ಪ ವ್ಯತ್ಯಾಸ ಆದ್ರೆ ನಮ್ಗೆ ಕ್ಷಮಿಸ್ರಿ. ಯಾಕಂತ ಹೇಳಿದ್ರೆ ಜನ ಬೆಳೆದ ಮ್ಯಾಗೆ ವಿದ್ಯೆ ಏನು, ಆ ಸ್ಥಾನಮಾನ ಯಾವ್ದು ಅಂತ ಈ- ಆ ವ್ಯಕ್ತಿ ಇಲ್ದಾಗ ಗೊತ್ತಾಗ್ತದೆ ಅಷ್ಟೇ. ನಮಗೆ ಇದ್ದಾಗ ಏನಂತ ಹೇಳಿದ್ರೆ, ನಾನೊಂದು ಗ್ರಾಮ ಪಂಚಾಯತ್ ಸದಸ್ಯ ಆಗಿ ಒಂದು ಪಂಚಾಯತಿಗೆ ಹೋದ ಮ್ಯಾಗೆ ವಿದ್ಯೆ ಎಷ್ಟು ಮುಖ್ಯ ಅಂತ ಅನ್ನೋದು ನನಗೆ ಅರ್ಥ ಆಯ್ತು. ವಿದ್ಯೆ ಇದ್ರೆ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಎಲ್ಲರಿಗೂ.
ವಿದ್ಯಾರ್ಥಿಗಳೇ ಹಾಗೂ ಶಾಲಾ ಶಿಕ್ಷಕರೇ ಹಾಗೂ ಖಲೀಲ್ ಸರ್ ಕಾರ್ಯದರ್ಶಿಗಳೇ, ಇವತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದ್ದು ಅದು ಅದ್ಭುತವಾದ ಒಂದು ಪ್ರೇರಣೆಯಾಗಿತ್ತು ಮಕ್ಕಳಿಗೆ. ಆದರೆ ಮಕ್ಕಳಿಗೆ ನೋವಾಗಬಾರದು ಅಂತ ಅವರು ಡ್ಯಾನ್ಸನ್ನು ಕಡಿಮೆ ಮಾಡಿ.
ಇವತ್ತು ದಿನದಲ್ಲಿ ಒಂದು ಮೂರು ವರ್ಷದ ಮಗು ಅದು ಒಂದು ಸ್ಟೇಜ್ ಫಿಯರ್ ಇಲ್ಲದೆ ಎಲ್ಲರ ಮುಂದೆ ಬಂದು ತನ್ನ ಪರ್ಫಾರ್ಮೆನ್ಸ್ ಅನ್ನು ಯಾವ ರೀತಿ ತೋರಿಸ್ಕೊಳ್ತಾ ಇದೆ ಅಂದ್ರೆ ಅದು ಟೀಚರ್ಸ್ಗೂ ಆಗಲಿ ಒಂದು ಹೆಮ್ಮೆಯ ವಿಷಯ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಇಲ್ಲಿ ಎಫರ್ಟ್ ಖಲೀಲ್ ಸಾಹೇಬ್ರದೇ ಅಲ್ಲ, ಎಲ್ಲ ಟೀಚರ್ಸ್ ಕಾಣ್ತಾ ಇದೆ, ಹಾಗೆ ಎಲ್ಲ ಪೋಷಕರು ಅದಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಒಂದು ನಿಜವಾದ ರೀತಿಯಲ್ಲಿ ಅದಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅಂತ ಕಾಣ್ತಾ ಇದೆ. ಎಲ್ಲರೂ ಇಲ್ಲಿ ಇಷ್ಟು ಕುತ್ಕೊಂಡಿದ್ದೀರಲ್ಲ, ನಾನು ಬಹಳ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಒಂದು.